ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ದಾಂಪತ್ಯದಲ್ಲಿ ಬಿರುಕು. ಸ್ಫೋಟಕ ಬ್ಯಾಟ್ಸ್ಮನ್ ಸೆಹ್ವಾಗ್ ದಾಂಪತ್ಯ ಜೀವನ ಅಂತ್ಯ. ವೀರೇಂದ್ರ ಸೆಹ್ವಾಗ್ ಜೀವನದಲ್ಲೂ ಡಿವೋರ್ಸ್ ಸುಂಟರಗಾಳಿ. 20 ವರ್ಷಗಳ ಸುದೀರ್ಘ ದಾಂಪತ್ಯದ ಜೀವನಕ್ಕೆ ಗುಡ್ ಬೈ. ಪರಸ್ಪರ ಒಪ್ಪಿಗೆ ಮೇರೆಗೆ ಸೆಹ್ವಾಗ್ ದಂಪತಿ ವಿಚ್ಛೇದನ. 2004ರಲ್ಲಿ ವಿವಾಹವಾಗಿದ್ದ ವೀರೇಂದ್ರ ಸೆಹ್ವಾಗ್ ಮತ್ತು ಆರತಿ. ವೀರೇಂದ್ರ ಸೆಹ್ವಾಗ್ ಆರತಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸುದೀರ್ಘ ಕಾಲ ದಾಂಪತ್ಯ ಜೀವನ ನಡೆಸಿದರೂ ಇಬ್ಬರ ಮಧ್ಯೆ ವಿರಹ. ಇನ್ಸ್ಟಾದಲ್ಲಿ ಪರಸ್ಪರ ಅನ್ಫಾಲೋ ಮಾಡಿಕೊಂಡಿರೋ ದಂಪತಿ. ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ದಾಂಪತ್ಯದಲ್ಲಿ ಬಿರುಕು ಮೂಡ್ತಾ ಇದೆ. ಸೆಹ್ವಾಗ್ ಸಂಸಾರದಲ್ಲಿ ಡಿವೋರ್ಸ್ ಸುಂಟರಗಾಳಿ ಎದ್ದಿದೆ ಈಗ. ಈ ಹಿಂದೆ ಯಜುವೇಂದ್ರ ಚಹಲ್ ಮತ್ತು ಧನಶ್ರೀ ಮಧ್ಯೆ ಇದೇ ಡಿವೋರ್ಸ್ ವದಂತಿ ಎದ್ದಿತ್ತು. ಇದಾದ ಬಳಿಕ ಈಗ ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ದಾಂಪತ್ಯದಲ್ಲಿ ಬಿರುಕು ಕೇಳಿ ಬರ್ತಾ ಇದೆ. ಏನಿದು ಸ್ಫೋಟಕ ಬ್ಯಾಟ್ಸ್ಮನ್ ಸೆಹ್ವಾಗ್ ದಾಂಪತ್ಯ ಜೀವನ ಅಂತ್ಯ ಎನ್ನಲಾಗ್ತಾ ಇದೆ. ವೀರೇಂದ್ರ ಸೆಹ್ವಾಗ್ ಜೀವನದಲ್ಲೂ ಡಿವೋರ್ಸ್ ಸುಂಟರಗಾಳಿ ಎದ್ದಿದೆ ಈಗ. ಸೆಲೆಬ್ರಿಟಿಗಳು ಮತ್ತು ಕ್ರಿಕೆಟಿಗರ ದಾಂಪತ್ಯ ಜೀವನದಲ್ಲಿ ಡಿವೋರ್ಸ್ ವದಂತಿ ಜೋರಾಗಿ ಕೇಳಿ ಬರ್ತಾ ಇವೆ, ಸುಂಟರಗಾಳಿಯಂತೆ ಕೇಳಿ ಬರ್ತಾ ಇವೆ. ಸೆಹ್ವಾಗ್ ಸಂಸಾರದಲ್ಲಿ ಈಗ ಡಿವೋರ್ಸ್ ಸುಂಟರಗಾಳಿ ಎದ್ದಿದ್ದು ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಇನ್ನು ಸ್ಫೋಟಕ ಬ್ಯಾಟ್ಸ್ಮನ್, ಭಾರತ ತಂಡದ ಓಪನರ್ ಸ್ಫೋಟಕ ಬ್ಯಾಟ್ಸ್ಮನ್ ಸೆಹ್ವಾಗ್ ದಾಂಪತ್ಯ ಜೀವನ ಅಂತ್ಯ. ಮಾಜಿ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ದು ವೀರೇಂದ್ರ ಸೆಹ್ವಾಗ್ ಜೀವನದಲ್ಲೂ ಡಿವೋರ್ಸ್ ಸುಂಟರಗಾಳಿ ಎದ್ದಿದೆ ಈಗ. 20 ವರ್ಷಗಳ ಮದುವೆಯಾಗಿ 20 ವರ್ಷಗಳು ಕಳೆದಿವೆ ಸೆಹ್ವಾಗ್ ಮತ್ತು ಆರತಿ. ಇವರಿಬ್ಬರು ಈಗ ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳಲು ಮುಂದಾಗಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಆರತಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. 2004ರಲ್ಲಿ ವಿವಾಹವಾಗಿದ್ದ ವೀರೇಂದ್ರ ಸೆಹ್ವಾಗ್ ಮತ್ತು ಆರತಿ ಪರಸ್ಪರ ಇಬ್ಬರು ಒಪ್ಪಿಗೆ ಮೇರೆಗೆ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಪರಸ್ಪರ ಒಪ್ಪಿಗೆ ಮೇರೆಗೆ ಸೆಹ್ವಾಗ್ ದಂಪತಿ ವಿಚ್ಛೇದನ ಮಾಡಲು ಮುಂದಾಗಿದ್ದಾರೆ. 20 ವರ್ಷಗಳ ಸುದೀರ್ಘ ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳಲು ಮುಂದಾಗಿದ್ದಾರೆ. ಇನ್ಸ್ಟಾದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಅನ್ಫಾಲೋ ಮಾಡಿಕೊಂಡಿರೋ ದಂಪತಿ ಸುದೀರ್ಘ ಕಾಲ ದಾಂಪತ್ಯ ಜೀವನ ನಡೆಸಿದ್ರೂ ಇಬ್ಬರ ಮಧ್ಯೆ ವಿರಹ ಜೋರಾಗಿದೆ. ಇನ್ನು ವೀರೇಂದ್ರ ಸೆಹ್ವಾಗ್ ಆರತಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. 2004ರಲ್ಲಿ ಇವರಿಬ್ಬರ ವಿವಾಹವಾಗಿತ್ತು. ಇನ್ನು ಪರಸ್ಪರ ಒಪ್ಪಿಗೆ ಮೇರೆಗೆ ಸೆಹ್ವಾಗ್ ದಂಪತಿ ವಿಚ್ಛೇದನ ಮಾಡಲಿದ್ದಾರೆ. 20 ವರ್ಷಗಳ ಸುದೀರ್ಘ ದಾಂಪತ್ಯದ ಜೀವನಕ್ಕೆ ಗುಡ್ ಬೈ ಹೇಳಲಿದ್ದಾರೆ. ಮೊನ್ನೆ ಮನೀಶ್ ಪಾಂಡೆ ಜೀವನದಲ್ಲೂ ಕೂಡ ಇದೇ ರೀತಿ ದಾಂಪತ್ಯ ಜೀವನದ ಬಿರುಕು ಕೇಳಿ ಬರ್ತಾ ಇತ್ತು. ಮನೀಶ್ ಪಾಂಡೆ ಕರ್ನಾಟಕದ ಆಟಗಾರ, ಕನ್ನಡಿಗ ಮನೀಶ್ ಪಾಂಡೆ ಅವರ ಜೀವನದಲ್ಲೂ ಕೂಡ ದಾಂಪತ್ಯದಲ್ಲಿ ಬಿರುಕು ಮೂಡಿತ್ತು. ಇದರ ಮಧ್ಯೆ ಈಗ ಸ್ಫೋಟಕ ಬ್ಯಾಟ್ಸ್ಮನ್ ಸೆಹ್ವಾಗ್ ದಾಂಪತ್ಯ ಜೀವನ ಕೂಡ ಅಂತ್ಯವಾಗಲಿದೆ.